ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ವಿರೋಧ ಹೋರಾಟಕ್ಕೆ ಎಲ್ಲ ಆತ್ಮೀಯ ಬಂಧುಗಳೇ, ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಆತ್ಮೀಯ ಮಾಜಿ ಶಾಸಕರೇ, ಮಾಜಿ ಸಚಿವರೇ, ಜಿಲ್ಲಾಧ್ಯಕ್ಷರಂತ ಅರುಣ್ ಕುಮಾರ್ ಅವರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಷ್ಟೊಂದು ಕೆಟ್ಟ ಸರ್ಕಾರ ನಾವು ನೋಡಿರಲಿಲ್ಲ.
ಅವ್ರು ಯಾರೋ ಮರ ಅಕ್ಕಾರ ಇಳಿಸ್ರಿ ಅದನ್ನ, ಅದನ್ನ ಇಳಿಸ್ರಿ.
ಅತ್ಯಂತ ಕೆಟ್ಟ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಅಂದರೆ ಎಲ್ಲ ಆರ್ಥಿಕ ವ್ಯವಹಾರಗಳ ಗೊತ್ತಿರುವಂಥ ಆರ್ಥಿಕ ಸಲಹೆಗಾರ ಅಷ್ಟೇ ಅಲ್ಲ, ಒಬ್ಬ ಹಿರಿಯ ಅನುಭವಿ ರಾಜಕಾರಣಿ, ಶಾಸಕರು, ಹಿಂದಿನ ಸಂಸತ್ ಸದಸ್ಯರು, ಅಷ್ಟೊಂದು ಸ್ಥಾನವನ್ನು ಹೊಂದಿದ್ರು. ಅಂಥವ್ರ ಮಾತಿಗೆ ಬಹಳಷ್ಟು ಬೆಲೆ ಇದೆ.
ಏನು ಅಡ್ಡಾಕತ್ತಾರೋ ಮರ,
ಒಬ್ಬ ಜವಾಬ್ದಾರಿತ ವ್ಯಕ್ತಿ
ಶೂಟ್ ಮಾಡಾಕತ್ತಾರ ಮಾಡ್ಸಲ್ಲ.
ಬಸವರಾಜ ರಾಯರೆಡ್ಡಿ ಅವ್ರು ಹೇಳ್ತಾರೆ, ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಇದೆ. ಇದು ಸ್ವಂತ ಮುಖ್ಯಮಂತ್ರಿ ಕಚೇರಿಯಲ್ಲಿ ಆರ್ಥಿಕ ಸಲಹೆಗಾರ ಒಬ್ರು ಹೇಳ್ತಿರುವಂಥದ್ದು.
ಏ ನಾಗರಾಜ,
ಇದು ಮುಖ್ಯಮಂತ್ರಿಗಳು ಏನಾರ ಅವ್ರಿಗೆ ನೈತಿಕತೆ ಇದ್ರ ಒಂದು ಅವ್ರು ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಇಲ್ಲದ್ರೆ ಅವ್ರನ್ನ ಆರ್ಥಿಕ ಸಲಹೆಗಾರರಿಂದ ತೆಗಿಬೇಕು. ಎರಡರಾಗ ಒಂದು ಆಗ್ಬೇಕು. ನಿಮ್ಮ ಕಚೇರಿಯಲ್ಲಿ ದಿನನಿತ್ಯ ನಿಮ್ಮ ಜೊತೆಗಿರುವಂತ ನೀವು ಮಾಡುವಂತ ಅವ್ಯವಹಾರಗಳನ್ನ ಕಣ್ಮುಂದೆ ನೋಡಿ, ಕೇವಲ ರಾಯರೆಡ್ಡಿ ಅಲ್ಲ, ಕಾಂಗ್ರೆಸ್ಸಿನ ಎಲ್ಲ ಹಿರಿಯ ಶಾಸಕರು ಬಹಿರಂಗವಾಗಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದ್ದಾರೆ, ಬಹಿರಂಗವಾಗಿ ಅಭಿವೃದ್ಧಿ ಶೂನ್ಯದ ಬಗ್ಗೆ ಮಾತನಾಡಿದ್ದಾರೆ. ನಾವು ಜನರಿಗೆ ಮುಖ ತೋರ್ಸಕ್ ಸಾಧ್ಯ ಇಲ್ಲ ಅಂತ ಹೇಳಿ ಮಾತನಾಡಿದ್ದಾರೆ. ಇದಕ್ಕಿಂತ ಏನು ನಿಮಗೆ ಪುರಾವೆ ಬೇಕು ಮುಖ್ಯಮಂತ್ರಿಗಳೇ?
ಎದಕ್ಕೆ ಹಂಗೆ ಅಡ್ಡ ತರ್ತೀವೋ ಮರೆಯ?
ಇದಕ್ಕಿಂತ ಏನು ಬೇಕು ನಿಮಗೆ?
ವಿಚಿತ್ರ ನಿಮ್ದು. ಅಲ್ಲೋ ಇಲ್ಲಿ ಹಿಡಿ, ವಿಡಿಯೋ ಮಾಡೋದು ಬೇಡ ನಿಮ್ಗೆ.
ನಿಮ್ಮ ಪಕ್ಷದ ಹಿರಿಯರು, ಶಾಸಕರು
ಒಯ್ದು ಎಲ್ಲಕ್ಕಿಂತ ಬರ್ತಿದ್ದೀರಿ ಮಾಡ್ತೀನಿ.
ಕೇವಲ ನಿಮ್ಮ ಪಕ್ಷ ಅಷ್ಟೇ ಅಲ್ಲ, ನಿಮ್ಮ ಸರ್ಕಾರದ ಜೊತೆಗೆ ಕೆಲಸ ಕಾರ್ಯಗಳನ್ನು ಮಾಡುವಂತ PWD ನೀರಾವರಿಯ ಕಾಂಟ್ರಾಕ್ಟರ್
ಮಾಡಪ್ಪ, ನಿಂದ ಇರ್ತದೆ ಪೂರ್ತಿ. ಅಲ್ಲ, ಇದ್ರಿಗೆ ಬರ್ತಿಲ್ಲ ಹೆಂಗೆ ಇರ್ತೈತೆ ನೋಡಿ.
ಸ್ವಲ್ಪ ಸೈಡ್ ಬಾ ಅಂತಾರೆ ಆಮೇಲೆ.
ಅಸೋಸಿಯೇಷನ್ದವರು
ಏನು ಬಂದು ಬಿಡ, ತೋರಿಸ್ತಾನೆ ಆಮೇಲೆ.
ಹೇಳ್ತಾರೆ,
ಕಟ್ ಮಾಡ್ಬಿಡ್ಬೇಕು ಅದೇನು.
ಹಿಂದಿನ ಎಲ್ಲ ದಾಖಲೆಗಳನ್ನು ಭ್ರಷ್ಟಾಚಾರದಲ್ಲಿ ಸರ್ಕಾರ ಮುರಿದಿದೆ ಅಂತ.
ಕೈಯಾಗ ಇರ್ತದೆ ಹ್ಯಾಂಡಲ್ಲ.
ನಾನು ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚೆ ಇದೇ ಕಾಂಟ್ರಾಕ್ಟಿನ ಅಸೋಸಿಯೇಷನ್ದವರು ಇದೇ ಕಾಂಗ್ರೆಸ್ಸಿನ ಒತ್ತಡಕ್ಕೆ ಮಣಿದು ಒಂದು ಪತ್ರ ಬರೆದು, ಅವತ್ತಿನ ಸರ್ಕಾರದಲ್ಲಿ ಭ್ರಷ್ಟಾಚಾರ ಬಹಳ ಇದೆ, 40% ಅಂತ. ನಾನು ಅವ್ರನ್ನೆಲ್ಲ ಕರೆದೆ, ಕೊಡಪ್ಪ ನಿಮ್ಮ ಹತ್ರ ಏನು ದಾಖಲೆ ಇದೆ, ನಾನೇ ತನಿಖೆ ಮಾಡಿಸ್ತೀನಿ ಅಂತ. ಒಂದು ದಾಖಲೆ ಕೊಡಲಿಲ್ಲ. ಕಾಂಗ್ರೆಸ್ನವರು ಬೊಬ್ಬೆ ಹೊಡೆದ್ರು, ಸುಳ್ಳನ್ನ ಹೇಳಿದ್ರು, ಜನರಿಗೆ ನಂಬಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಅದಾದ ಮೇಲೆ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಕಮಿಟಿ ಮಾಡಿದ್ರು. ಸುಮಾರು 2 ವರ್ಷ ಆಯಿತು, ಈಗ ಕಮಿಟಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇದೇ ಕಾಂಟ್ರಾಕ್ಟ್ ಅಸೋಸಿಯೇಷನ್ದವರು ಒಂದನ್ನು ಪುರಾವೆ ಕೊಟ್ಟಿಲ್ಲ.
ಪ್ರವೀಣ್, ಇಲ್ಲಿ ಮೈಲಾರ ಮಾದೇವಪ್ಪ ಸರ್ಕಲ್, ಮೈಲಾರ ಮಾದೇವಪ್ಪ ಸರ್ಕಲ್.
ಯಾಕಂದ್ರೆ ಅದು ಸುಳ್ಳಿತ್ತು.
ಇಲ್ಲಿ BJP protest ಐತೆ ಅಲ್ಲಿನ.
ನನಗೆ ಖಾಸಗಿಯಾಗಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ದವರು ಒಬ್ರು ಸಿಕ್ಕಿದ್ರು.
ಹಾಂ, ಹಾವೇರ್ಯಾಗ. ಊಟಕ್ಕೆ ಆಮೇಲೆ ಬರ್ತೀನಿ.
ಅವ್ರು ಹೇಳಿದ್ರು, ಮುಖ್ಯಮಂತ್ರಿಗಳು ಹೇಳಿದ್ರಂತೆ, ಏನಾರ ಕೊಡ್ರಪ್ಪ ದಾಖಲೆ, ನಮ್ಗೆ ಕಾಂಗ್ರೆಸ್ಗೆ ಮುಖಭಂಗ ಆಗ್ತಾ ಇದೆ, ಭಾಳ ದೊಡ್ಡ ಪ್ರಚಾರ ಮಾಡಿಬಿಟ್ವಿ, ಏನು ಕೊಟ್ಟೇ ಇಲ್ಲ ನೀವು,
ಊಟ ಇಲ್ಲೇ ಮಾಡ್ತೇನೆ, ಇಲ್ಲೇ ಮಾಡ್ತೇನೆ. ಸರಿ, ಆಮೇಲೆ ಫೋನ್ ಮಾಡ್ತೇನೆ. ಹಾಂ.
ನಮ್ಮ ಕಡೆ ಏನು ದಾಖಲೆನೂ ಇಲ್ಲ, ನಿಮ್ಮ ಕಡೆನೂ ಇಲ್ಲ ಅಂದ್ರೆ ಹೆಂಗಪ್ಪ ಮುಖಭಂಗ ಆಗುತ್ತೆ ಅಂತ. ಖಂಡಿತವಾಗೂ ಮುಖಭಂಗ ಆಗುತ್ತೆ ನಿಮ್ಗೆ. ಸುಳ್ಳನ್ನ ಹೇಳಿ ನಮ್ಮ ಸರ್ಕಾರದ ಮೇಲೆ ಆಪಾದನೆಯನ್ನ ಮಾಡಿ ಅಧಿಕಾರಕ್ಕೆ ಬಂದವರು ನೀವು. ಇವತ್ತೇನು ಹೇಳ್ತಾ ಇದ್ದಾರೆ, ಅದೇ ಕಾಂಟ್ರಾಕ್ಟ್ ಅಸೋಸಿಯೇಷನ್ದವರು 60% ಸರ್ಕಾರ ಇದು ಅಂತ ಹೇಳ್ತಾ ಇದ್ದಾರೆ. 60% ಸರ್ಕಾರ. ಕೇವಲ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಷ್ಟೇ ಅಲ್ಲ, ಎಕ್ಸೈಸ್ ಅನ್ನ ಮಾರುವಂತ ಅಂಗಡಿಗಳ ಅಸೋಸಿಯೇಷನ್ದವರು ಇದ್ದಾರೆ. ಅವ್ರು ವಾರ್ನಿಂಗ್ ಕೊಟ್ಟರು, ಇಂತಹ ದಿವಸದೊಳಗಡೆ ನೀವು ನಮ್ಮ ಲೈಸೆನ್ಸ್ ಟ್ರಾನ್ಸ್ಫರ್ ಮಾಡುವಂಥ ಕೆಲಸವನ್ನು ಮಾಡದಿದ್ರ ನಿಮ್ದೆಲ್ಲ ಎಷ್ಟೆಷ್ಟು ಕಲೆಕ್ಟ್ ಮಾಡ್ರಿ ಎಲ್ಲ ಬಹಿರಂಗ ಮಾಡ್ತೀನಿ ಅಂತ ಧಮಕಿ ಕೊಟ್ಟರು.
ಮುಖ್ಯಮಂತ್ರಿಗಳ ಸಭೆ ಕರೆದು ನೀವೇನು ಹೇಳಕ್ ಹೋಗ್ಬೇಡಿ, ನಾನು ಸರಿ ಮಾಡ್ತೀನಿ ಅಂತ. ಅಲ್ಲಿ ಲೂಟ್ ಆಗ್ತಾ ಇದೆ ಅಂತೇಳಿ ಅಲ್ಲಿಯ ಎಕ್ಸೈಸ್ನಲ್ಲಿ ಅಂಗಡಿ ಮಾರಾಟಗಾರರು ಇವತ್ತು ಆಪಾದನೆ ಮಾಡಿದ್ದಾರೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಲೂಟ್ ಆಗ್ತಾ ಇದೆ, ಭ್ರಷ್ಟಾಚಾರ ಇದೆ. ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ಸ್ ಅವರು ಬಹಿರಂಗವಾಗಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದರು, ಈ ಮೀಟರ್ಗಳನ್ನ ಜೋಡಿಸೋದ್ರಲ್ಲಿ ಬಹಳ ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ. ಪ್ರತಿ ಒಂದು ಮೀಟರ್ಗೆ 5,000 ರಿಂದ 7,000 ರೂಪಾಯಿ ತಗೊಳ್ತಾ ಇದ್ದಾರೆ. ಬಡವರ ಮೀಟರ್ಗೆ ಬೇರೆ ರಾಜ್ಯದಲ್ಲಿ 700ರಿಂದ 800 ರೂಪಾಯಿ ಇದೆ ಅಂತ. ನೋಡಿ, ಈ ಸರ್ಕಾರದಲ್ಲಿ ದಿವಾಳಿ ಆಗಿದೆ. ಆದರೆ ಬಿಸಿ ಪಾಟೀಲ್ ಹೇಳ್ದಂಗ ಈ ಸರ್ಕಾರದಲ್ಲಿ ದಿವಾಳಿ ಆದರೂ ಕೂಡ ಲೂಟ್ ನಿಂತಿಲ್ಲ. ಸರ್ಕಾರದ ಯೋಜನೆಗಳಲ್ಲಿ ಲೂಟ್ ಮಾಡೋದು ಒಂದು ಭಾಗ ಆದ್ರೆ ಈ ಸರ್ಕಾರ ಜನಸಾಮಾನ್ಯರನ್ನ ಲೂಟ್ ಮಾಡ್ತಾ ಇದ್ದಾರೆ.
ಗಾಡಿ ಬಿಡ್ತ. ಅದಕ್ಕೆ ನಿಮ್ಗೆ ಬಸ್ಸಿಗೆ ಹೋಗ್ರಿ ಅಂದೆ ನಾನು. ಅದಕ್ಕೆ ನಿಮಗೆ ಬಸ್ಸಿಗೆ ಹೋಗ್ರಿ ಅಂದೆ ನಾನು.
ಹೆಂಗೆ ಎಕ್ಸೈಸ್ ದರವನ್ನ ಏರಿಸಿದ್ರು, ಒಂದು ವರ್ಷದಲ್ಲಿ 2 ಸತಿ ಏರಿಸಿದ್ರು.
ಈಗ ಅಲ್ಲಿ ಅಂದ್ರೆ ಮುಂದೆ ಏನು ಹೇಳ್ಬೇಕು ನಾವು ಗಾಡಿಗಳು?
ಯಾಕೆ ಏರಿಸಿದ್ರು? ಪರ್ಸೆಂಟೇಜ್ ತಗೊಳ್ಳೋದಕ್ಕೆ ಏರಿಸಿದ್ರು.
3:40ಕ್ಕೆ ಬಿಡ್ತಾನೆ ನಾವು.
ಆ ದರ ಏರಿಸಿದ್ದು ಯಾರು ಕೊಡಬೇಕು? ಬಡ ಕೂಲಿಕಾರ ದುಡ್ದಿರ್ತಾನೆ, ಅವನು ಕೊಡಬೇಕು.
ಇನ್ನು ನಾಲ್ಕು ಮಂದಿ ಇದ್ದಾರೆ.
ಮೊನ್ನೆ ಹಾಲಿನ ದರ ಏರಿಸಿದ್ರು.
ಹಾಂ, 5 ಗಂಟೆ ಆದ್ರೆ ಬಿಡಲ್ಲ.
ಯಾಕೆ ಏರಿಸಿದ್ರು? 500 ಕೋಟಿ ರೂಪಾಯಿಗಿಂತ ಹೆಚ್ಚು ಸರ್ಕಾರ ಈ ನಮ್ಮ ಹಾಲಿನ ಒಕ್ಕೂಟಗಳಿಗೆ ರೈತರು ಕೊಡಬೇಕು ಪ್ರೋತ್ಸಾಹ ಧನ.
ಲೇಟ್ ಆಗಕತ್ತ ಅಂದ್ರೆ ಟ್ರೈನ್ಗೆ ಹೋಗು.
ಅದು ಕೊಡಕ್ಕಾಗಿಲ್ಲ ಅವ್ರಿಗೆ.
ಹಾಂ,
ಮಂತ್ರಿ ವೆಂಕಟೇಶ್ ಅವರು ವಿಧಾನ ಪರಿಷತ್ನಲ್ಲಿ ಎದ್ದು ನಿಂತು ಹೇಳಿದಾರೆ, ಹೌದ್ರಿ 500 ಕೋಟಿ ಕೊಡಬೇಕು, ಕೊಡಕ್ಕಾಗಿಲ್ಲ, ಮುಂದೆ ಕೊಡ್ತೀವಿ.
ಹೋಗ ಬಿಡ್ತಿಂದ್ರೆ ಇಲ್ಲ ಬಸ್ಸಿಗೆ ಅಕಸ್ಮಾತ್ ಅಲ್ಲ, ಅಕಸ್ಮಾತ್ ಅದು ಬಿಡ್ತದೆ ಸರಿ, ಬಿಡಲಿಲ್ಲ ಅಂದ್ರೆ ಬಸ್ ಸಿಕ್ತು, ಬಸ್ ಸಿಗಲಿಲ್ಲ ಅಂದ್ರೆ ಇದಕ್ಕೆ ಹೋಗು ಯಾರಕ್ಕೆ ನೀನು.
500 ಕೋಟಿ ಅವ್ರು ಕೊಡಕ್ಕಾಗಲಿಲ್ಲದಕ್ಕೆ ಏನು ಮಾಡಿದ್ರು? ದರ ಏರಿಸಿದ್ರು. ಜನಸಾಮಾನ್ಯರ ಮೇಲೆ ಆ ಹೊರೆ ಹಾಕಿದ್ರು, ಜನಸಾಮಾನ್ಯರು ಲೂಟ್ ಮಾಡಿದ್ರು. ಈ ಎಲೆಕ್ಟ್ರಿಕ್ ಮೀಟರ್ ಸರ್ಕಾರ ಕೊಡುದಿಲ್ಲ, ಅದಕ್ಕೆ 700 ಇದ್ದಿದ್ದು 7,000 ರೂಪಾಯಿ ಸರ್ಕಾರ ಕೊಡುದಿಲ್ಲ.
ಅದು ಬಸ್ಸು ನಿಲ್ಸಿದ್ರೆ ಸರಿ, ನಿಲ್ಲಿಸಲಿಲ್ಲ ಅಂದ್ರೆ ಏನಿಲ್ಲ.
ನೀವು, ನಾವು ರೈತರು, ಬಡ ಕೂಲಿಕಾರರು, SC ST OBC ಜನ ಕೊಡಬೇಕು. ಜನರ ಹತ್ರ ಅತ್ಯಧಿಕ ಒಂದು ಭಾರವನ್ನು ಹಾಕಿ ಜನರಿಂದ ಲೂಟು ಮಾಡ್ತಾ ಇದೆ ಈ ಸರ್ಕಾರ. ಇದು ಅರ್ಥ ಮಾಡ್ಕೋಬೇಕು. ಜನರ ಮೇಲೆ ಭ್ರಷ್ಟಾಚಾರದ ಹೊರೆಯನ್ನ ಈ ಸರ್ಕಾರ ಹಾಕ್ತಾ ಇದೆ. ಜನರ ಮೇಲೆ ತಮ್ಮ ಭ್ರಷ್ಟಾಚಾರದ ಹೊರೆಯನ್ನ ಈ ಸರ್ಕಾರ ಹಾಕ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ.
ಆದ್ರಿಂದ ಇಡೀ ಕರ್ನಾಟಕದ ಜನರಿಗೆ ಒಂದು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿದೆ. ಜನ ಆಕ್ರೋಶ ಅನ್ನುವಂಥ ಒಂದು ಯಾತ್ರೆಯನ್ನ, ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. 20ನೇ ತಾರೀಕು, 21ನೇ ತಾರೀಕು ಹಾವೇರಿ ಜಿಲ್ಲೆಗೆ ಬರ್ತದೆ. ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಈ ಭ್ರಷ್ಟ ದುಷ್ಟ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಮ್ಮ ಧ್ವನಿಯನ್ನು ಮೊಳಗಿಸ್ಬೇಕು ಅಂತ ಹೇಳಿ ನಾನು ಕರೆಯನ್ನು ಕೊಡ್ತಾ ಇದ್ದೇನೆ. ಎರಡನೇದಾಗಿ ದರ ಏರಿಕೆ. ಈ ಸತಿ ಬಜೆಟ್ ಮಂಡಿಸಿದ್ರು, ಯಾವುದೇ ನಾವು ಟ್ಯಾಕ್ಸ್ ಅನ್ನು ಹಾಕಿಲ್ಲ, ತೆರಿಗೆ ಭಾರವಿಲ್ಲ, ತೆರಿಗೆ ಭಾರವಿಲ್ಲದ ಬಜೆಟ್ ಪೇಪರ್ನಾಗ, ತೆರಿಗೆ ಭಾರವಿಲ್ಲದ ಬಜೆಟ್. ನಾನು ನಮ್ಮ ಅಶೋಕ್ ಅವರು ಸಿಕ್ಕಿದ್ರು, ಹೇಳಿದೆ ಇನ್ನೊಂದು 10 ದಿವಸದೊಳಗೆ ನೋಡ್ರಿ ರೇಟ್ ಎಲ್ಲ ಏರಿಸ್ತಾರೆ ಇವರು. ಬಜೆಟ್ನಲ್ಲಿ ಬಜೆಟ್ ಪಾಸಾಗಿ 10ನೇ ದಿವಸಕ್ಕೆ ಸರಾಯಿನೂ ಹೆಚ್ಚಿಗೆ ಮಾಡಿದರು, ಡೀಸೆಲ್ ಪೆಟ್ರೋಲು ಹೆಚ್ಚಿಗೆ ಮಾಡಿದರು. ಯಾಕಂದ್ರೆ ಡೀಸೆಲ್ ಪೆಟ್ರೋಲ್ ಸೇಲ್ ಟ್ಯಾಕ್ಸು ಹೆಚ್ಚಿಗೆ ಮಾಡಿದ್ದನ್ನು ಬಜೆಟ್ನಾಗ ಹೇಳ್ಬೋದಾಗಿತ್ತಲ್ಲ. 10 ದಿವಸ ಮುಂಚೆ ಪಾಸ್ ಮಾಡಿದ್ರಿ, ಜನರಿಗೆ ಮೋಸ ಮಾಡ್ತಾ ಇದ್ದೀರಿ. ಬಜೆಟ್ನಲ್ಲಿ ತೆರಿಗೆ ಶೂನ್ಯ, ತೆರಿಗೆ ಭಾರವಿಲ್ಲದ ಬಜೆಟ್ಟು, ಜನಪ್ರಿಯ ಬಜೆಟ್ಟು. ಇಲ್ಲಿ ಜನಸಾಮಾನ್ಯರನ್ನ ಭಾರದಿಂದ, ಜನಸಾಮಾನ್ಯರಿಂದ ಭಾರದಿಂದ ಕುಗ್ಗಿಸುವಂತ ಬಜೆಟ್. ಕಳೆದ ವರ್ಷ ಬಜೆಟ್ನಲ್ಲಿ 15,000 ಕೋಟಿ ರೂಪಾಯಿ ಅತ್ಯಧಿಕ ತೆರಿಗೆಯನ್ನ ಹಾಕಿದರು. ಬಜೆಟ್ ಹೊರಗಡೆ 25,000 ಕೋಟಿ ಮಾಡಿದರು. ಅಂದ್ರೆ ಒಟ್ಟು 40,000 ಕೋಟಿ ಕಳೆದ ವರ್ಷ ಅತ್ಯಧಿಕ ತೆರಿಗೆಗಳನ್ನು ಹಾಕಿ ಆ ಬೆಲೆ ಏರಿಕೆಯ ಭಾರವನ್ನ ಜನಸಾಮಾನ್ಯ ಮೇಲೆ ಹಾಕಿದರು. ಭ್ರಷ್ಟಾಚಾರದ ಭಾರ ಜನಸಾಮಾನ್ಯರ ಮೇಲೆ, ತೆರಿಗೆ ಏರಿಕೆಯ ಭಾರ ಜನಸಾಮಾನ್ಯರ ಮೇಲೆ, ಬೆಲೆ ಏರಿಕೆಯ ಭಾರ ಜನಸಾಮಾನ್ಯರ ಮೇಲೆ. ಇನ್ನೊಂದು ಸಾಲ. ನಾನು ಮುಖ್ಯಮಂತ್ರಿಯಾಗಿ ನನ್ನ ಬಜೆಟ್ ಮಂಡಿಸಿದಾಗ ಸರ್ಪ್ಲಸ್ ಬಜೆಟನ್ನು ಮಾಡಿದ್ದು, ಇವರು ಡೆಫಿಸಿಟ್ ಬಜೆಟನ್ನು ಮಾಡಿದ್ದಾರೆ. ಹೋದ ವರ್ಷ 28,000, ಈ ಸತಿ 16,000 ಡೆಫಿಸಿಟ್ ಬಜೆಟ್. ನಾವು 66,000 ಕೋಟಿ ರೂಪಾಯಿ ಸಾಲ ತೆಗೆದುಕೊಳ್ಳೋದಕ್ಕೆ ಮಂಜೂರಾತಿ ಪಡೆದರೂ ಕೂಡ ಪೂರ್ಣ ಪ್ರಮಾಣದಲ್ಲಿ 66,000 ಕೋಟಿ ಮಾಡಲಿಲ್ಲ.
25,000 ಕೋಟಿ ನಮ್ಗೆ ಫೆಬ್ರವರಿಯಲ್ಲಿ ಇಲೆಕ್ಷನ್ ಡಿಕ್ಲೇರ್ ಆಗಿದ್ರಿಂದ ಮಾರ್ಚ್ ತಿಂಗಳದ ಅಭಿವೃದ್ಧಿಯ ಶುಲ್ಕ 25,000 ಕೋಟಿ ಟ್ರೆಜರಿಯಲ್ಲಿ ಇತ್ತು. ನಾವು ಬಿಟ್ಟು ಹೋದಾಗ ಏನು ಹೇಳ್ತಾರೆ? ಬಿಜೆಪಿಯ ಆರ್ಥಿಕ ನೀತಿಯಿಂದ ನಮಗೆ ಭಾರ ಆಗಿದೆ. ಏನಪ್ಪ ಏನಾಗಿದೆ? ಸಿದ್ದರಾಮಣ್ಣ, ನೀನು 2018ರಲ್ಲಿ ಬಿಟ್ಟು ಹೋಯ್ದಲ್ಲ ಬಜೆಟ್ಟು, 1 ಲಕ್ಷ ಕೋಟಿ ಬಜೆಟ್ ಇಲ್ಲದೆ ಯೋಜನೆಗಳನ್ನು ಘೋಷಣೆ ಮಾಡಿದ್ರಿ. 1 ಲಕ್ಷ ಕೋಟಿಗಿಂತ ಹೆಚ್ಚು ಗೃಹ ನಮ್ಮ ಮನೆಗಳ ಕಟ್ಟೋದ್ರಿಂದ ಹಿಡಿದು PWD irrigation ಎಲ್ಲ ಕಡೆ 45,000 ಕೋಟಿ ರೂಪಾಯಿ ಬಿಲ್ಲನ್ನು ಬಿಟ್ಟು ಹೋಗಿದ್ರಿ. ಆಯ್ತು, ಈಗ ಎಷ್ಟು ಸಾಲ ತಗೊಳ್ತಾ ಇದ್ದಾರೆ? ಈ ವರ್ಷ 1,16,000 ಕೋಟಿ, ಕಳೆದ ವರ್ಷ 1,05,000 ಕೋಟಿ. ಒಟ್ಟು ಕರ್ನಾಟಕದ ಸಾಲ ಸ್ವತಂತ್ರ ಬಂದ ಮೇಲೆ 7.5 ಲಕ್ಷ ಕೋಟಿ ಆಗಿದ್ರೆ ಅದರಲ್ಲಿ 4.5 ಲಕ್ಷ ಕೋಟಿ ಸಿದ್ದರಾಮಣ್ಣ ಅವರೇ ಇವತ್ತು ಆ ಸಾಲವನ್ನು ತಗೊಂಡಿದ್ದಾರೆ. ಸಾಲವನ್ನ ಪಡೆಯುವ ಎಕ್ಸ್ಪರ್ಟ್, ಸಾಲವನ್ನ ಪಡೆಯುವಂತ ಎಕ್ಸ್ಪರ್ಟ್ಗೆ ಇವತ್ತು ನಮ್ಗೇನು ಕೊಡುಗೆ ಕೊಟ್ಟಿದ್ದಾರೆ ಅಂತಂದ್ರೆ, ಸಾಲದ ಸಿದ್ದರಾಮಣ್ಣ ಇವತ್ತು ನಮಗೆ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆಗಿದ್ದಾರೆ. ಯಾರಿಗಾರ ನಿಮ್ಗೆ ವಿಪರೀತ ಸಾಲ ಮಾಡಿ ಅದ್ರ ಮೇಲೆ ಮತ್ತೆ ಏನಾರ ಸಾಲ ತೊಗೊಳಂಗಿತ್ತಂದ್ರೆ ಅವನ ಕಡೆ ಸಲಹೆ ತೊಗೊಳಕ್ ಅಡ್ಡಿ ಇಲ್ಲ. ಹೆಂಗ್ ತಗೋಬೇಕಪ್ಪ ಸಾಲ? ಸಾಲದ ಭಾರವೂ ಕೂಡ ಜನಸಾಮಾನ್ಯರ ಮೇಲೆ ಬೀಳ್ತಾ ಇದೆ. ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕರ ಮೇಲೆ 1 ಲಕ್ಷಕ್ಕಿಂತ, ಅಂದ್ರೆ ಈಗ ಹುಟ್ಟಿದಂತಹ ಮಗು, ಈಗ ನಾನು ಮಾತನಾಡುವಾಗ ಹುಟ್ಟುತ್ತಿರುವಂತಹ ಮಗು ಮೇಲೆ 1-1 ಲಕ್ಷ, ಅಂದ್ರೆ 1 ಲಕ್ಷ ಸಾಲ ಇಟ್ಕೊಂಡೆ ಕರ್ನಾಟಕದಲ್ಲಿ ಈ ಮಗು ಹುಟ್ಟುತ್ತಾ ಇದೆ. ಕರ್ನಾಟಕದಲ್ಲಿ ಎಲ್ಲ ನಮ್ಮ ಜನಸಾಮಾನ್ಯರನ್ನ ಸಾಲಗಾರ ಮಾಡೋದು ಅಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಯ ನಮ್ಮ ಮಕ್ಕಳನ್ನು ಕೂಡ ಇವತ್ತು ಸಾಲಗಾರ ಮಾಡಿ ಸಾಲಗಾರ ಮಗ ಆಗಿ ಇವತ್ತು ಹುಟ್ಟುತ್ತಾ ಇದೆ, ಸಾಲಗಾರ ಮಕ್ಕಳಾಗಿ ಹುಟ್ಟುತ್ತಾ ಇದೆ. ಈ ಭಾರವೂ ಕೂಡ ಜನಸಾಮಾನ್ಯರ ಮೇಲೆ, ಭ್ರಷ್ಟಾಚಾರದ ಭಾರ ಜನಸಾಮಾನ್ಯ ಮೇಲೆ, ಬೆಲೆ ಏರಿಕೆಯ ಭಾರ ಜನಸಾಮಾನ್ಯರ ಮೇಲೆ, ಸಾಲದ ಭಾರವೂ ಕೂಡ ಜನಸಾಮಾನ್ಯರ ಮೇಲೆ.
ಜನ ಇವತ್ತು ಇಡೀ ಶಾಪ ಹಾಕ್ತಾ ಇದ್ದಾರೆ, ಯಾಕಾದ್ರೂ ಈ ಸರ್ಕಾರ ತಗೊಂಡು ಬಂದ್ವಿ ಅಂತ. ವಿಶೇಷವಾಗಿ ರೈತರು. ನಾನೆಲ್ಲ ಹೋದಲ್ಲಿ ಹೇಳ್ತಾರೆ, ಅಣ್ಣ ನೀನು ಕೊಟ್ಟಿದ್ದು ನಮ್ಮ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನಿಂತು ಹೋಗಿದೆಯಪ್ಪ ಅಂತ. ಹೌದಪ್ಪ, ಏನು ಮಾಡಲಿ ಅಂತ. ಯಾಕೆ ನಿಲ್ಲಿಸಿದ್ರು ಅಂತ ಕೇಳ್ತಾರೆ. ನಾ ಹೇಳಿದೆ, ನೀವು ಬೇಡಾಗೈತೆ ಅದಕ್ಕೆ ನಿಲ್ಸ್ಯಾರ ಅಂತ ಹೇಳಿದೆ. ಈ ಸರ್ಕಾರಕ್ಕೆ ರೈತರು ಬೇಕಾಗಿಲ್ಲ, ರೈತರು ಬೆಳೆದಂಥ ಅನ್ನ ಬೇಕು, ಅದೇ ರೈತರು ಬೇಕಾಗಿಲ್ಲ. ಬರಗಾಲ ಬಂತು, ಒಂದು ನಯಾ ಪೈಸಾ ರಾಜ್ಯ ಸರ್ಕಾರ ಬೊಕ್ಕಸದಿಂದ ನಮ್ಮ ಕರ್ನಾಟಕ ರೈತರು ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಏನು ಕೊಟ್ಟಿದೆ ಅದನ್ನು ಕೊಟ್ಟರು. ಮುಂಚೆ 1,000 ರೂಪಾಯಿ ಕೊಟ್ಟಿದ್ರು, ಅದನ್ನು ಕೇಂದ್ರ ಸರ್ಕಾರ ಬಂದ್ಮೇಲೆ ಅದನ್ನು ಹಿಡ್ಕೊಂಡ್ರು. ಈಗಾಗಲೇ ಟ್ರಾನ್ಸ್ಫಾರ್ಮರ್ ಬಗ್ಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾನು ರೈತ ಬಾಂಧವರಿಗೆ ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೀನಿ. ಬರುವಂತಹ ದಿನಗಳಲ್ಲಿ ನಿಮ್ಮ ರೈತರ ಪಂಪ್ ಸೆಟ್ಗಳಿಗೆ ಮೀಟರ್ನ ಹಚ್ತಾರೆ. ಈಗ ಎಲೆಕ್ಟ್ರಾನಿಕ್ ಮೀಟರ್ ಬಂದಿದ್ದೆ ಅದರ ಸಲುವಾಗಿ
ಹಲೋ, ಹೇಳು.
ನಿಮಗೆ ಮೀಟರ್ನ ಹಚ್ತಾರ.
ನಾವು ಇಲ್ಲಿ ಹಾವೇರಿಗೆ ಇದ್ದೇವಣ್ಣ.
ಯಾರ್ಯಾರು ನೀವು ಈಗಾಗಲೇ ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರ ಪುಣ್ಯದಿಂದ 2008ರಿಂದ 10 HP ಪುಕ್ಕಟೆ ಮಾಡಿರುವಂಥದ್ದು ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರು.
ಇನ್ನೊಂದು 6, 6:30 7 ಗಂಟೆ ಆಗತ್ತಣ್ಣ. 6:30 7 ಗಂಟೆ ಆಗತ್ತಣ್ಣ.
ನಿಮ್ಗೆಲ್ಲರಿಗೂ ಕೂಡ ಮೀಟರ್ ಹಚ್ತಾರೆ, ಬಿಲ್ ಅನ್ನು ಕೊಡ್ತಾರೆ, ಎಚ್ಚರಿಕೆ ಇರಬೇಕು. ಅಷ್ಟೇ ಅಲ್ಲ, BC ಪಾಟೀಲರು ಕೃಷಿ ಸಚಿವರಿದ್ದಾಗ ಬಹಳ ಆಸಕ್ತಿಯಿಂದ ಉತ್ಸಾಹದಿಂದ ನನ್ನ ಮೇಲೆ ಬಹಳಷ್ಟು ಒತ್ತಡವನ್ನು ಹಾಕಿ ರೈತರ ಪಂಪ್ ಸೆಟ್ಗಳಿಗೆ ಡೀಸೆಲ್ ಏನು ಖರ್ಚಾಗ್ತಾ ಇದೆ,
ಹೇಳಣ್ಣ, ಏನು ಕೆಲಸ ಇತ್ತು? ಇಲ್ಲ ಅಣ್ಣ, 7 ಗಂಟೆ ಅಂದ್ರೆ ಒಂದು ಮತ್ತೆ ಈಗ ಹೊಳ್ಳಿ ಒಂದು ಮದ್ವೆ ಕಾರ್ಯಕ್ರಮದ್ದು, ಒಂದು ಮದ್ವೆ ಕಾರ್ಯಕ್ರಮ ಐತಿ.
ಸಾರಿ ರೈತರ ಪಂಪ್ set, oil ಇಂಜಿನ್ನು ಮತ್ತು ಟ್ರ್ಯಾಕ್ಟರ್ಗಳಿಗೆ ಏನು ಡೀಸೆಲ್ ಖರ್ಚಾಗ್ತಾ ಇದೆ ಅದರ ಭಾರವನ್ನು ಕಡಿಮೆ ಮಾಡಬೇಕಂತ ಹೇಳಿ ಇವತ್ತು ಅದರ ಮೇಲೆ ಸಬ್ಸಿಡಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು, ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡಿದ್ವಿ.
ಮದುಮಗಳನ್ನ welcome ಆಕಿನ ಇದನ್ನ ಕಾರ್ಯಕ್ರಮ ಮುಗಿಸ್ಕೊಂಡು ಬರೋಣ. ಆಯಿತು.